ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ. ಆಯಿತಾ? ನೋಡಿ, ಇವತ್ತು ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂದರೆ ಅಟಲ್ ಪೆನ್ಷನ್ ಸ್ಕೀಮ್ ಅಂತ. ಅರುವತ್ತು ವರ್ಷ ಮೇಲ್ಪಟ್ಟವರು ಇಲ್ಲಿ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿಗಳನ್ನು ಇಲ್ಲಿ ಪಡಿತಾರೆ. ಇಂದೇ ಕೇಂದ್ರದ ಈ ಯೋಜನೆಗೆ ನೀವು ಸೇರಿಕೊಳ್ಳ್ರಿ, ನಿಮಗೂ ಕೂಡ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಸಿಗುತ್ತೆ. ಹಾಗಾದರೆ ಹತ್ತು ಸಾವಿರ ರೂಪಾಯಿ ಸಿಗಬೇಕು ಅಂದರೆ ಏನು ಮಾಡಬೇಕು, ಯಾವ್ಯಾವ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕು, ಹೇಗೆ ಅರ್ಜಿ ಹಾಕಬೇಕು, ಪ್ರತಿಯೊಂದು ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ ಬನ್ನಿ. ಅರುವತ್ತು ವರ್ಷ ಮೇಲ್ಪಟ್ಟವರಿಗೆ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಮೂಲಕ ಪ್ರತಿ ತಿಂಗಳು ಹತ್ತು ಸಾವಿರ ಪಿಂಚಣಿದೆ. ಹಿರಿಯ ನಾಗರಿಕರಿಗೆ ಅಟಲ್ ಪೆನ್ಷನ್ ಸ್ಕೀಮ್ ಅರುವತ್ತು ವರ್ಷಗಳ ನಂತರ ಜನರು ನಿವೃತ್ತಿಯ ನಂತರ ಆರಾಮದಾಯಕ ಜೀವನಕ್ಕಾಗಿ ಇವತ್ತು ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡಲು ಬಯಸ್ತಾ ಇದ್ದಾರೆ. ಕೇಂದ್ರದಿಂದ ವಿವಿಧ ಪಿಂಚಣಿ ಯೋಜನೆಗಳನ್ನು ಜಾರಿಗೊಳಿಸಲಾಗ್ತದೆ. ಅಟಲ್ ಪಿಂಚಣಿ ಯೋಜನೆ ವಿಶೇಷ ಉಳಿತಾಯ ಯೋಜನೆ ಎಂದರೆ ತಪ್ಪಲಾಗದು. ಇಲ್ಲಿ ಬಹಳಷ್ಟು ಮಂದಿ ನೋಡಿ, ಬಹಳಷ್ಟು ಮಂದಿ ಈ ಯೋಜನೆ ಅಡಿಯಲ್ಲಿ ಹೂಡಿಕೆ ಮಾಡಿ ಪಿಂಚಣಿ ಪ್ರಯೋಜನಗಳನ್ನು ಪಡಿತಾ ಇದ್ದಾರೆ. ನೀವು ಈ ಯೋಜನೆಯಲ್ಲಿ ಹೂಡಿಕೆ ಮಾಡಲಿಕ್ಕೆ ಬಯಸಿದರೆ ಹೂಡಿಕೆ ಮೊತ್ತದ ಬಗ್ಗೆ ಚಿಂತಿಸಬೇಕಾಗಿಲ್ಲ. ಏಕೆಂದರೆ ನಿಮ್ಮ ಅಗತ್ಯಾನುಗುಣವಾಗಿ ಪಿಂಚಣಿ ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡಬಹುದು. ಎ ಪಿ ವೈ ಹೂಡಿಕೆಯಲ್ಲಿ ನಾವು ಎಷ್ಟು ಪಿಂಚಣಿ ಪ್ರಯೋಜನಗಳನ್ನು ಇಲ್ಲಿ ಪಡಿಬಹುದು ಎಂಬುದನ್ನು ಈಗ ನಾವು ತಿಳಿಯೋಣ. ಇಲ್ಲಿ P M Atal pension scheme, ಪ್ರಧಾನಮಂತ್ರಿ ಅಟಲ್ ಪಿಂಚಣಿ ಯೋಜನೆ ಹೂಡಿಕೆ ಲಾಭ ಕೇಂದ್ರದಿಂದ ಅತ್ಯುತ್ತಮವಾದಂತಹ ಒಂದು ಪಿಂಚಣಿ ಯೋಜನೆ ಜಾರಿ ಇದು. ನೋಡಿ, ಅಟಲ್ ಪಿಂಚಣಿ ಯೋಜನೆಯನ್ನು ಎರಡು ಸಾವಿರದ ಹದಿನೈದರಲ್ಲಿ ಪ್ರಾರಂಭಿಸಲಾಯಿತು. ಯೋಜನೆಯಲ್ಲಿ ಹೂಡಿಕೆದಾರರು ಅರುವತ್ತು ವರ್ಷ ವಯಸ್ಸನ್ನು ತಲುಪಿದಾಗ ಇಲ್ಲಿ ಒಂದು ಸಾವಿರದಿಂದ ಐದು ಸಾವಿರ ತಿಂಗಳಿಗೆ ಅಟಲ್ ಪಿಂಚಣಿ ಯೋಜನೆ ಅಡಿಯಲ್ಲಿ ಅರುವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ ಮಾಸಿಕ ಪಿಂಚಣಿ ಇಲ್ಲಿ ಲಭ್ಯವಾಗ್ತದೆ. ಈ ಯೋಜನೆಗಳಲ್ಲಿ ನೀವು ಎಷ್ಟು ಬೇಗನೆ ಹೂಡಿಕೆ ಮಾಡುತ್ತೀರಿ, ನಿಮ್ಮ ಬಳಿ ಹೆಚ್ಚು ಹಣವಿದೆ, ಎಲ್ಲ ನೀವು ಇದು ಮಾಡ್ಕೊಳ್ಬೇಕು. ಅರುವತ್ತು ವರ್ಷ ಮೇಲ್ಪಟ್ಟವರಿಗೆ ತಿಂಗಳಿಗೆ ಹತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ಏನು ಮಾಡಬೇಕು ಅಂದರೆ ನೀವು ಎರಡು ನೂರ ಹತ್ತು ರೂಪಾಯಿ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡಬೇಕು. ನಿವೃತ್ತಿ ನಂತರ ಪ್ರತಿ ತಿಂಗಳು ನಿಮಗೆ ಐದು ಸಾವಿರ ರೂಪಾಯಿ ಸಿಗುತ್ತೆ, ಪಿಂಚಣಿ ಪಡೆಯಬಹುದು. ಈಗ ದಂಪತಿಗಳ ಯೋಜನೆಯಲ್ಲಿ ಹೂಡಿಕೆ ಮಾಡುವ ಮೂಲಕ ಹತ್ತು ಸಾವಿರ ಪಿಂಚಣಿ ಹಣವನ್ನು ನೀವು ಪಡ್ಕೊಳ್ಬೋದು. ಅಂದರೆ ನೀವು ಇವಾಗಿಂದಲೇ ಎರಡು ನೂರ ಹತ್ತು ರೂಪಾಯಿ ಅಟಲ್ ಪಿಂಚಣಿ ಯೋಜನೆಯಲ್ಲಿ ಹೂಡಿಕೆ ಮಾಡ್ತಾ ಹೋಗಿಬಿಟ್ರೆ ನಿಮಗೆ ಮುಂದೆ ಅರುವತ್ತು ವರ್ಷದ ಮೇಲ್ಪಟ್ಟು ನಿಮಗೆ ಗಂಡ ಹೆಂಡತಿ ಇಬ್ಬರೂ ಕೂಡ ನೀವು ಪಿಂಚಣಿಯನ್ನು ಪ್ರಾರಂಭ ಮಾಡಿದರೆ ನೀವು ಅರುವತ್ತು ವರ್ಷ ದಾಟಿದ ಮೇಲೆ ನಿಮಗೆ ಹತ್ತು ಸಾವಿರ ಪಿಂಚಣಿ ಹಣವನ್ನು ನೀವು ಪಡೆದುಕೊಳ್ಬೋದು. ಹತ್ತು ಸಾವಿರ ರೂಪಾಯಿ ಪಿಂಚಣಿ ಹಣವನ್ನು ಪಡೀಲಿಕ್ಕೆ ಈ ರೀತಿಯ ಹೂಡಿಕೆ ಅಗತ್ಯ ಅಂದರೆ ಪತಿ ಮತ್ತು ಪತ್ನಿ ಒಟ್ಟಿಗೆ ಹೂಡಿಕೆ ಮಾಡಿದರೆ ಹತ್ತು ಸಾವಿರ ರೂಪಾಯಿ ಪಿಂಚಣಿ ಪಡಿಬೋದು. ಯಾರಾದರೂ ಒಬ್ಬರು ಪತ್ನಿ ಅಥವಾ ಪತ್ ಪತಿ ಯಾ ಇಬ್ಬರಲ್ಲಿ ಯಾರಾದರೂ ಒಬ್ಬರು ನೀವೇನಾದರೂ ಹೂಡಿಕೆ ಮಾಡಿದರೆ ಐದು ಸಾವಿರ ರೂಪಾಯಿಯನ್ನು ಪಡೆದುಕೊಳ್ಬೋದು.
ಇದು ತುಂಬ ಇಂಪಾರ್ಟೆಂಟ್ ಯೋಜನೆ. ನೋಡಿ, ಇಲ್ಲಿ ಇನ್ನೊಂದು ಮಾಹಿತಿ, ಎ ಪಿ ವೈ ಹೂಡಿಕೆ ಸಂಪೂರ್ಣ ವಿವರ ಇಲ್ಲಿದೆ. ಎರಡುನೂರ ಹತ್ತರಷ್ಟು ಕಡಿಮೆ ಹೂಡಿಕೆ ಮಾಡ್ಬೋದು. ನಿಮ್ಮ ಹೂಡಿಕೆಗೆ ಅನುಗುಣವಾಗಿ ನೀವು ಪ್ರತಿ ತಿಂಗಳು ಪಡೆಯುವ ಒಂದು ಪಿಂಚಣಿ ಮೊತ್ತವನ್ನು ಇಲ್ಲಿ ನಿರ್ಧಾರ ಮಾಡಲಾಗ್ತದೆ. ಹದಿನೆಂಟು ವರ್ಷದಿಂದ ನಲವತ್ತು ವರ್ಷದೊಳಗಿನ ಯಾವುದೇ ವ್ಯಕ್ತಿ ಈ ಯೋಜನೆಗೆ ಅರ್ಹರಾಗಿರ್ತೀರಿ. ಹದಿನೆಂಟು ವರ್ಷ ಆಗಿರಬೇಕು, ನಲವತ್ತು ವರ್ಷ ಒಳಗಿದ್ದರೆ ನೀವು ಈ ಒಂದು ಹೂಡಿಕೆಯನ್ನು ಮಾಡಿದರೆ ನಲವತ್ತು ವರ್ಷ ಮೇಲ್ಪಟ್ಟು ನಿಮಗೆ ದುಡ್ಡು ಸಿಗ್ತಾ ಹೋಗುತ್ತೆ, ಪಿಂಚಣಿ ಸಿಗ್ತಾ ಹೋಗುತ್ತೆ. ಈ ಯೋಜನೆಯನ್ನು ಪಡೆಯಲು ಆಧಾರ್ ಕಾರ್ಡ್, ಮೊಬೈಲ್ ಸಂಖ್ಯೆ ಮತ್ತು ಉಳಿತಾಯ ಖಾತೆ ಇತ್ಯಾದಿಗಳ ಅಗತ್ಯವಿರುತ್ತೆ. ಹೂಡಿಕೆದಾರರ ಮರಣದ ಸಂದರ್ಭದಲ್ಲಿ ಸಂಗಾತಿಯು ಪಿಂಚಣಿ ಪಡಿತಾರೆ. ಇಬ್ಬರು ಸತ್ತರೆ ಪಿಂಚಣಿ ನಿಧಿಯು ನಾಮಿನಿಗೆ ಹೋಗ್ತದೆ. ಈ ಯೋಜನೆಯಲ್ಲಿ ಹೂಡಿಕೆ ಮಾಡಿದ ನಂತರ ಅರ್ಧ ಪಿಂಚಣಿಯನ್ನು ಕೊನೆಗೊಳಿಸಲಾಗುವುದಿಲ್ಲ. ಹೂಡಿಕೆದಾರರ ಮರಣದ ಸಂದರ್ಭದಲ್ಲಿ ಮಾತ್ರ ಯೋಜನೆಯನ್ನು ನೀವು ರದ್ದುಗೊಳಿಸ್ಬೋದು. ಓಕೆ, ಇದು ತುಂಬ ಬೆನಿಫಿಟ್ ಎಲ್ಲರಿಗೂ ಕೂಡ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.